ಇವತ್ತಿನ ವ್ಲಾಗಿನ ಆರಂಭ ಅತ್ತಿಬೆಲೆ ಬೆಂಗಳೂರಿಂದ ಕಾಲೇಜ್ ಹೋಗ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿಯಾಗಿ and on the way.
Okay, let's go.
How to five vlog from a back camera ಹೇಗೆ ಬರ್ತದೆ ವಿಡಿಯೋ ನೋಡಿ. ನನ್ನ ಫೋಕಸ್ ಕ್ಯಾಮ್ರಾ ಮೇಲೆ ಇರಬೇಕು, ಅವಾಗ ಕ್ಲಿಯರ್. ಗೈಸು, ಸೇಮ್ ವೇ ಅಲ್ಲಿ ಮಾರ್ನಿಂಗ್ ಟೈಮಲ್ಲಿ ಕಾಲೇಜ್ ಹೋಗ್ತಾ ಇದ್ದೀವಿ. ಸೊ ಇವತ್ತು ಎಕ್ಸಾಮ್ ಇದೆ. ಸೊ ಕಾಲೇಜ್ ಎಕ್ಸಾಮ್ ಮುಗಿಸಿದ ಮೇಲೆ ಸಿಗ್ತೀನಿ guys. I'll be back. So crowded ಏರಿಯಾದಲ್ಲಿ ವಾಯ್ಸ್ ಕ್ಲಿಯರ್ ಆಗಿ ಬರಲ್ಲ. ಬಿಟ್ಕೊಳ್ಳಿ. ಇವತ್ತು vlog ಈ ಥರ ವಾಕ್ ಮಾಡ್ಕೊಂಡು ಕಾಲೇಜ್ ಹೋಗ್ತಾ ಮಾಡ್ತಾಯಿದ್ದೀನಿ. ಆ್ಯಂಡ್ ಒನ್ ಡೇ ಅಲ್ಲಿ vlog ಡಿಫ್ರೆಂಟ್ ಚೇಂಜಸ್ ಬರ್ತಾ ಇರುತ್ತೆ vlog ಮಾಡುವಾಗ. ಸೊ ನೋಡ್ತಾ ಇರಿ, ನೆನ್ಪಿಡಿ ಇವತ್ತು ಡೇಟ್ 16/9/2025. ಅಂದರೆ ಕ್ರೇಜಿ ಅಂದ್ಕೊಳ್ಳಿ, ಡಿಫ್ರೆಂಟ್ ಟೈಪ್ vlog ಮಾಡ್ತಾ ಇರ್ತೀನಿ ನೋಡ್ತಾ. ಸೊ ಈವ್ನಿಂಗ್ 3:30ಗೆ ಕಾಲೇಜ್ ಮುಗಿಸ್ಕೊಂಡು on the way to home. So ಮನೆ ಕಡೆ ಓಡ್ತಾ ಇದ್ದೀವಿ. ಸೊ ಇವತ್ತು ನಾನು ಬಾಟಲ್ ರಾಕೆಟ್ ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ವ್ಲಾಗ್ನ ಚಾಲೆಂಜಿಂಗ್ ವಿಡಿಯೋ. ಸೊ ನಮ್ಮ ಫ್ರೆಂಡ್ ಬಾಟಲ್ ವರ್ಸಸ್ ನನ್ನ ಬಾಟಲ್ ರಾಕೆಟ್ ಯಾವುದು ಹಾರುತ್ತೆ ಅಂತ ಆ ಪ್ರಾಜೆಕ್ಟ್ ಅಂದರೆ ಆ ಚಾಲೆಂಜಿಂಗ್ ಕೂಡ ಇವತ್ತು ಶೂಟ್ ಮಾಡಿ. ಪಬ್ಲಿಕಲ್ಲಿ vlog ಮಾಡುವಾಗ ತುಂಬ ಜನ ನಮ್ಮನ್ನು ನೋಡ್ತಾರೆ. ಬಟ್ ನಾವು ಯಾರಾದರೂ ಕ್ರಿಯೇಟರ್ ಬಂದು ಅವ್ರು ವೀಡಿಯೋ ಮಾಡ್ತಾರೆ, ನಾವು ಒಬ್ಬರೇ ನೋಡ್ತಾ ಇರ್ತೀವಿ. ನನ್ನ ಥರನೇ 1000 ಜನ ನೋಡ್ತಾ ಇರ್ತಾರೆ ಅಷ್ಟೇ. ಎಲ್ಲರಿಗೂ ಬೇರೆ ಬೇರೆ ಇರುತ್ತೆ, ಅವ್ರು ನೋಡ್ತಾ ಇರ್ತಾರೆ. But don't care ಅಂದರೆ and work on your self. So finally Yedanahalli reach ಆಯಿತು. ಆನ್ the way ನೋಡಿ ಎಷ್ಟು ದೊಡ್ಡ ಬಿಲ್ಡಿಂಗ್ ಇದೆ ಗೈಸ್. ರೈಟ್ ನಾವು ಸಬ್ವೆ ಕ್ರಾಸ್ ಮಾಡೋಕ್ಕೆ ಆ್ಯಂಡ್ ಬನ್ನಿ ಗೈಸ್ ಹೋಗೋಣ.
ಗೈಸು ನಡುನಳ್ಳಿ ಬ್ಯಾಂಗ್ಳೂರು ಸರ್ಕಲ್ ಎಷ್ಟು ಗಲೀಜಾಗಿದೆ ಅಂದರೆ ಗೈಸು ನೋಡ್ಬೋದು. But on the way walk ಮಾಡೋಕೆ ಒಂದು ಸ್ವಲ್ಪ ಕ್ಲೀನ್ ಇಟ್ಟಿದ್ದಾರೆ. ಸೊ ನೋಡ್ಬೋದು ಎಷ್ಟು ಡರ್ಟ್ ಆಗಿದೆ, ಇಲ್ಲೇ ಸ್ವಲ್ಪ ಡರ್ಟ್ ಆಗಿದೆ. ಆ್ಯಂಡ್ ವಾಕ್ ಮಾಡೋಕ್ಕೆಲ್ಲ ಕ್ಲೀನ್ ಇದೆ ಗೈಸ್, ಬಟ್ ಕ್ಲೀನ್ ಇಡಬೇಕು ಗೈಸ್. ಇಲ್ಲಿಲ್ಲ ಗೈಸು ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಗೈಸು ನಾನಿವತ್ತು day 8 out of 100 day vlogging ಚಾಲೆಂಜ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಿನ ಆರಂಭ ಮನೆಯಿಂದ. ಸೊ ಮನೆಯಲ್ಲಿ ಟೇಬಲಲ್ಲಿ ಒಂದು ಪ್ರಾಜೆಕ್ಟ್ ಮಾಡಬೇಕು ಡೇ 7ದು, ಅದಕ್ಕೋಸ್ಕರ ಸೊ ಎಲ್ಲ ಸೆಟಪ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಫ್ಲ್ಯಾಗ್ ನೋಡಿ, ಕರ್ನಾಟಕ ಫ್ಲ್ಯಾಗ್ ನೋಡ್ತಾ ಕರ್ನಾಟಕ ಫ್ಲ್ಯಾಗ್ನ ಇಲ್ಲಿ ಜಸ್ಟ್ ಪೇಸ್ಟ್ ಮಾಡಿದ್ದೀನಿ. ಇನ್ನು ಬ್ಯಾಕ್ಗ್ರೌಂಡಲ್ಲಿ ಏನೋ ಸ್ವಲ್ಪ ಚೆನ್ನಾಗಿರೋ ಏನಾದರೂ ಹಾಕಬೇಕಂತ ಇದೆ ಪ್ಲ್ಯಾನ್. ಆ್ಯಂಡ್ ಮಾಡ್ತಾರನ್ನ ಗೈಸ್, ಡಿಫ್ರೆಂಟ್ ವ್ಲಾಗ್ಸ್ನ ಮಾಡ್ತಾರನ್ನ, ಚಾಲೆಂಜಿಂಗ್ ವ್ಲಾಗ್ಸ್ನ ಮಾಡ್ತಾರನ್ನ. ಬಟ್ ಒಳಗಡೆ ಸ್ವಲ್ಪ ಲೈಟಿಂಗ್ ಪ್ರಾಬ್ಲಮ್ ಬರ್ತಾಯಿದೆ, ಅದಕ್ಕೋಸ್ಕರ ವ್ಲಾಗ್ನ ತುಂಬ ಜಾಸ್ತಿ ಅಂದರೆ ಮನೆ ಹೊರಗೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಬೇಸಿಕಲಿ ಮನೆ ಹೊರಗೆ ಬಂದ ತಕ್ಷಣ ಈ ಥರ ಎಲ್ಲ ಕ್ಲೌಡ್ಸ್ ಎಲ್ಲ ಕಾಣುತ್ತೆ. ಆ್ಯಂಡ್ ನ್ಯಾಚುರಲ್ ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ಗೆ ತುಂಬ ಹೆಲ್ಪ್ ಆಗುತ್ತೆ. ಗೈಸು ಫ್ರೆಂಡ್ ಮೀಟ್ ಮಾಡೋಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಫಸ್ಟ್ ಡ್ರೆಸ್ ಚೇಂಜ್ ಮಾಡ್ಕೊಂಬಿಡ್ತೀನಿ. ಆ್ಯಂಡ್ ಡ್ರೆಸ್ ಚೇಂಜ್ ಮಾಡಿದ್ಮೇಲೆ ಮನೆಯಿಂದ ಹೊರಗಡೆ ಸಿಗ್ತೀನಿ ಗೈಸ್. ಸೊ ಗೈಸ್ ಈ ಕಡೆಯಿಂದ ನನ್ನ ಬ್ಯಾಕ್ಗ್ರೌಂಡ್ ಎಷ್ಟು ಚೆನ್ನಾಗಿ ಬರ್ತೀನಿ ಅಂತ ನೀವೇ ಹೇಳಿ ಗೈಸ್. ಅಂದರೆ ಕ್ಲಿಯರಾಗಿ ಹೇಗೆ ಬರ್ತೀನಿ ಅಂತ ಹೇಳಿ. ಕ್ಲಿಯರ್ ಚೆನ್ನಾಗಿದ್ರೆ, ಯಾಕಂದ್ರೆ ಲೈಟ್ ನಮ್ಮ ಕಡೆ ಫೋಕಸ್ ಆಗ್ತಿದೆ, ಅದಕ್ಕೆ ಬ್ಲರ್ ಸ್ವಲ್ಪ ಕಡಿಮೆ ಆಗುತ್ತೆ. ಆ್ಯಂಡ್ ಚೆನ್ನಾಗಿ ಬರ್ತಿದೆ ಅಂದರೆ ನಾನು ಟ್ರೈ ಮಾಡ್ತೀನಿ ಈ ಕಡೆ ಸೈಡೇ ವೀಡಿಯೋ ಮಾಡೋಕ್ಕೆ. ಅದಕ್ಕಾಗಿ ಇದೆಲ್ಲ ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡಿ ಒಂಥರ ಏನಾದರೂ ಚಾರ್ಟ್ಸ್ ಇಲ್ಲ ಸ್ಕ್ರೀನ್ ಹಾಕಿ ಸಖತ್ತಾಗಿ vlog ಮಾಡ್ಬೋದು ಗೈಸ್. ಬೇಸಿಕಲಿ ಈ ಡ್ರೆಸ್ ಗಲೀಜಾಗಿದೆ, ಬಟ್ ಈ ಡ್ರೆಸ್ ಇದು ವಿಡಿಯೋ ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕೆ ಯೂಸ್ ಮಾಡಿರೋದು. ಆ್ಯಂಡ್ ಇವಾಗ ಟೆರೆಸ್ಗೆ ಹೋಗಿ ಬೇರೆ ಬಟ್ಟೆ ತೊಗೊಂಬರೋಣ, ಅದನ್ನ ಹಾಕೊಂಡು ಆಚೆ ಸಿಗ್ತೀನಿ ಗೈಸ್. ಈ ಒಂದು ಬಾಲ್ ಜೊತೆ ನಮ್ಮ ಫ್ರೆಂಡ್ ಜೊತೆ ಇವತ್ತು ಆಟ ಆಡೋಕೆ ಹೋಗಬೇಕು. ಆ್ಯಂಡ್ ಬನ್ನಿ ಹೋಗೋಣ ಗೈಸ್. ಗೈಸು ಜಸ್ಟ್ 10 ಮಿನಿಟ್ಸ್ ಮುಂಚೆ ಈ ಒಂದು ಡಾಗ್ ಜೊತೆ ಜಗಳ ಆಗಿತ್ತು. ಇವೆಲ್ಲ ಡಾಗ್ ಜಗಳಾಡ್ತಾಯಿತ್ತು, ಕಿತ್ತಾಡ್ತಾಯಿತ್ತು ಜಸ್ಟ್. ಗೈಸು ನಮ್ಮ ಫ್ರೆಂಡ್ ಮನೆಗೆ ರೀಚ್ ಆಗೋ ತನಕ ಸಿನಿಮ್ಯಾಟಿಕ್ಸ್ ನೋಡ್ತಾ ಇರಿ. ಅದಕ್ಕಿಂತ ಮುಂಚೆ vlog ಪಬ್ಲಿಕಲ್ಲಿ ಬಂದ ತಕ್ಷಣ ಒಂದು ಸ್ವಲ್ಪ ಮಾತಾಡಿ ಆಮೇಲೆ ಸಿನಿಮ್ಯಾಟಿಕ್ಸ್ ನೋಡ್ತಾ ಇರಿ.
ಸೊ ಗೈಸ್, ರೈಟ್ ನಾವು ಶಾರ್ಟ್ ಪುಟ್ ಬಾಲ್ನ ಬ್ಯಾಗಲ್ಲಿ ಹಾಕೊಂಡು on the way bus stop ಹೋಗ್ತೀವಿ. ಅಲ್ಲಿಂದ ಬಸ್ ಚೇಂಜ್ ಮಾಡಿ ಸಿಗ್ತೀವಿ ಗೈಸ್. ಗೈಸ್, ಇವತ್ತಿನ vlog ಈ ಸಬ್ವೆಯಿಂದ ಹೋಗಿ, ಸೊ ಕಾಣ್ತಿದೆ ಆ ಸಬ್ವೆಯಿಂದ ಹೋಗಿ ಆ ಕಡೆಯಿಂದ ಬಂದು ಅಲ್ಲಿಂದ ಬೇರೆ ಬಸ್ಸಲ್ಲಿ ಹೋಗ್ಬೇಕು ಗೈಸ್, ಫ್ರೆಂಡ್ ಮನೆ. ಗೈಸ್ ನೋಡಿ ಗೈಸ್, ಎಡೋನಲ್ಲಿ ಸಬ್ವೆ ಹೇಗಿದೆ ಅಂತ. ಎಡೋನಲ್ಲಿ ಬೆಂಗಳೂರು, ಕರ್ನಾಟಕ. ಸೊ ಇಲ್ಲೆಲ್ಲ ಸ್ವಲ್ಪ ಡರ್ಟ್ ಆಗಿದೆ. ಅದು ಬಿಟ್ಟರೆ ಇಲ್ಲೆಲ್ಲ ಕ್ಲೀನ್ ಇಟ್ಟಿದ್ದಾರೆ, ಟೈಲ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲೀನ್ ಇಟ್ಟಿದ್ದಾರೆ. ಅಂದರೆ ಫುಲ್ಲು ನಮ್ಮ ಮನೆ ಥರ ಕ್ಲೀನ್ ಇಡೋಕ್ಕಾಗಲ್ಲ. ಬಟ್ ನೀವು KR ಮಾರ್ಕೆಟ್ಗೆ ಹೋಗಿ ನೋಡಿದ್ರೆ ಅಲ್ಲಿನ ಟೈಲ್ಸ್ ಎಷ್ಟು ಕ್ಲೀನ್ ಇದೆ ಮತ್ತು ಪೊಲೀಸ್ ಎಷ್ಟು ಮೇಂಟೈನ್ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಿಲ್ಲ. ಬಟ್ ಇಲ್ಲೆಲ್ಲ ತುಂಬ ಗಲೀಜಿದೆ ಗೈಸ್. ಆದರೆ ಇದೆಲ್ಲ ವಾಲ್ಸ್ ಎಲ್ಲ ಟೆಂಪ್ರರಿ ವಾಕ್ ಮಾಡೋಕ್ಕಷ್ಟೇ ಇದೆ, ಫುಲ್ ಡರ್ಟ್ ಆಗಿದೆ ನೋಡಿ ಗೈಸ್. ಗೈಸು ಫೈನಲಿ ಸಬ್ವೆಯಿಂದ ಆಚೆ ಬಂದಾಯಿತು. ಆ್ಯಂಡ್ ಚೆಕ್ ಇದೆ ಸಬ್ವೆ. ಸೊ ಈ ಬಿಲ್ಡಿಂಗ್ನ ಡೈಲಿ ನೋಡ್ತಾ ಇದ್ದೀವಿ, ಆಲ್ಮೋಸ್ಟ್ ಡೈಲಿ ಈ ಬಿಲ್ಡಿಂಗ್ ನೋಡ್ತಾ ಇದ್ವಿ ಗೈಸ್. ಸಬ್ವೆ ಕ್ರಾಸ್ ಮಾಡಿ ಆ್ಯಂಡ್ ಈ ಸೈಡ್ ಬಂದಿದ್ದೀನಿ. ಇವಾಗ ಬಸ್ಗಾಗಿ ವೇಟಿಂಗ್. ಸೊ ಫೈನಲಿ ಬಸ್ ಬಂದಿದೆ. So let's go guys.
If you love me, I'll be waiting at home. But if you don't, don't leave me on.
Guys finally ಎಡೋದ್ರಿಂದ bus ಹತ್ತಿ ನಮ್ಮ ಫ್ರೆಂಡ್ ಮನೆ ಕಡೆಗೆ ಹೊರಟೆ ಗೈಸ್. ನಮ್ಮ ಫ್ರೆಂಡ್ ಮನೆಗೆ ಹೊರಟೆ guys. And on the way ನೋಡ್ಬೋದು, ಇದೊಂದು ಟೆಂಪಲ್, ಜೈಲ್ ಟೆಂಪಲ್ ಇದೆ. ಅದು ಬಿಟ್ಟರೆ ಈಗ ಮೇನ್ ರೋಡಲ್ಲಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಕಂಡಕ್ಟರ್ಗೆ ಟಿಕೆಟ್ ಕೇಳಲ್ಲ ಇಲ್ಲ ದುಡ್ಡು ಕೇಳಲ್ಲ ಗೊತ್ತಿಲ್ಲ, ದುಡ್ಡು ಕೊಟ್ಬಿಟ್ರು ಗೈಸ್. 6 ರುಪೀಸ್ ಕೊಟ್ಟಿದ್ದೆ, 2 ರುಪೀಸ್ ವಾಪಸ್ ಕೊಟ್ಟರು. ಸೊ ಈಗ ನಮ್ಮ ಫ್ರೆಂಡ್ ಮನೆ ಹೋಗುವ ಆನ್ the ವೇಲಿದ್ದೀನಿ ಗೈಸು. ನಾನು ಇವಾಗ ನಮ್ಮ ಫ್ರೆಂಡ್ ಮನೆ ಹೋಗುವ ಆನ್ the ವೇಲಿದ್ದೀನಿ. ಇದು ಎಂಥ ಜಾಗದಲ್ಲಿ ಕ್ರಾಸ್ ಮಾಡ್ತಿದ್ದೀನಿ.
ಗೈಸು, ಫೈನಲಿ ನಮ್ಮ ಫ್ರೆಂಡ್ ಮನೆಗೆ ಬಂದಾಯಿತು. ಆ್ಯಂಡ್ ನಮ್ಮ ಫ್ರೆಂಡ್ ಮನೆ ಹತ್ರ ಇಂಡಸ್ಟ್ರಿ ಇದೆ, ಸೊ ತುಂಬ ನಾಯ್ಸ್ ಮಾಡುತ್ತೆ. ಆ್ಯಂಡ್ ನಾಯ್ಸ್ ಬರುತ್ತೆ, ಹೆಂಗೆ ಮಕ್ಕೊಂತೀವೋ ಗೊತ್ತಿಲ್ಲ. ನಮ್ಮ ಫ್ರೆಂಡ್ ಮನೇಲಿ ಹೆಂಗೆ ಮಕ್ಕೊಂತಾರೆ ಅಂತ ಗೊತ್ತಿಲ್ಲ, ಬಟ್ ತುಂಬ ನಾಯ್ಸ್ ಇದೆ ಗೈಸ್. ಇಂಡಸ್ಟ್ರಿ ಇದೆ, ಫ್ಯಾಕ್ಟ್ರಿ, ವೆಲ್ಡಿಂಗ್ ಫ್ಯಾಕ್ಟ್ರಿ. ಅದು ಏನೋ ಟ್ರಕ್ಕಿಂದ ಏನೋ ಮಾಡ್ತಾರೆ. ತುಂಬ ನಾಯ್ಸ್ ನಿಜವಾಗ್ಲೂ. ತೋರಿಸ್ತೀನಿ ಹೇಗಿದೆ ಅಂತ ನೋಡಿ ಗೈಸ್. ನೋಡ್ಬೋದು ಇಂಡಸ್ಟ್ರಿ ಹೆಂಗೆ ಒಳಗಡೆ ವೆಲ್ಡಿಂಗ್ ನಡೀತಾ ಇದೆ. ಜೂಮ್, ಬಟ್ ತುಂಬ ತುಂಬ ನಾಯ್ಸ್ ಆಗುತ್ತೆ ಗೈಸ್. ಇವಾಗ ಥರ್ಡ್ ಮೋಡ್ ನಾಯ್ಸ್ ಕ್ಯಾನ್ಸಲೇಷನ್ ಇಟ್ಟಾಗ ಯಾವ ಥರ ಬರ್ತದೆ ನೀವೇ ಹೇಳಿ. ಬಿಟ್ಟರೆ ನೋಡಿ ನಮ್ಮ ಫ್ರೆಂಡ್ ಮನೆ ಹತ್ರ ಫ್ಯಾಕ್ಟ್ರಿ ನೋಡಿ ಗೈಸ್. ಗೈಸ್, ನಾನು ಮನೆಯಿಂದ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದು 4:30ಗೆ. ಆ್ಯಂಡ್ ಇಷ್ಟೊತ್ತಿಗೆ 4:30ಗೆಲ್ಲ ತುಂಬ ಕ್ಲೌಡ್ಸ್ ಇರಲಿಲ್ಲ, ಬಟ್ ಇವಾಗ ನೋಡಿ ಮತ್ತೆ ಕ್ಲೌಡ್ಸ್ ಬಂದಿದೆ. ಬ್ಯಾಂಗ್ಳೂರಲ್ಲಿ ರೇಂಜ್ ಜಾಸ್ತಿ, ಮಳೆ ಜಾಸ್ತಿ ಬರುತ್ತೆ ಗೈಸ್. ಬಿಟ್ಟರೆ ಕ್ಲೌಡ್ಸ್ ಎಲ್ಲ ನೋಡ್ಬೋದು ಹೆಂಗಿದೆ ಅಂತ. ಇನ್ನೇನು ಮಳೆ ಬರೋ ಸಾಧ್ಯತೆ ಇದೆ. ಫ್ಯಾಕ್ಟ್ರಿಯಲ್ಲಿ ವರ್ಕ್ ನಡೀತಾ ಇದೆ. ಸೊ ಫೈನಲಿ ಯೂಟ್ಯೂಬ್ಗೆ ತಮ್ಮೇಲೆ ತೊಗೊಂಡ್ವಿ, ಅಂದರೆ ನಮ್ಮ ಫ್ರೆಂಡ್ ಜೊತೆ ಯೂಟ್ಯೂಬ್ ತಮ್ಮೇಲೆ ತೊಗೊಂಡು. ಸೊ ಈಗ ಫೈನಲಿ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಸ್ಟ್ ಶಾರ್ಟ್ vlog ಇತ್ತು, ಬಟ್ ಫ್ರೆಂಡ್ ನಾನು ಮಾತಾಡಿಲ್ಲ, ಮಾತಾಡ್ಸಿಲ್ಲ ಜಾಸ್ತಿ. ಬಟ್ ನಾವು ಸಪ್ರೇಟಾಗಿ ಪರ್ಸ್ನಲಿ ಮಾತಾಡಿದ್ವಿ.
見て見て。でもって、でもって、でもって。